ಯವ್ವಾ, ನನಗರ ಚರಂಡಿ ಬಳ ಬಳ ಸಾಕಾಗ್ಯದ. ಈಕೆ ಎದ ಈಕಿ ಜುಪ್ಪರ್ ತಲಿ ಬಾಗಿ ಬಾಲ ನೀರ್ ಚಲ್ತಾ ಈಕಿ ಈಕಿಗೇನು ಬ್ಯಾನ್ ಆಗಿರ್ಬೇಕಾ? ಚರಂಡಿ ಬೆಳೆಯಲಕ್ಕ ಆಗ್ಗದ ಒಯ್ಕಿಸಿನ್ ದಬ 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 ನೀರ್ ಚಲ್ತಾಳ. ಚರಂಡಿ ಬೆಳಿಲಕ್ಕ ಏನ್ ಮತ್ತೆ ಚಲ್ ಚಲ್ ಬರ್ತಾ ನನಗರ ಬಾಯಿಗೆ. ಏ ಬಾಗವಕ್ಕ, ಬಾಗವಕ್ಕ, ಎಲ್ಲಿಗೆ ಹೊರ ಬಂದಿಟ್ಟು? ಅಯ್ಯಯ್ಯ, ಯಾರ ಅಯ್ಯವ? ಅಲ್ಲ, ಮುಂದ್ ಮುಂಜಾನೆ ಕಿಸಿ ಏನ್ ಕಿರಿಕಿರಿ? ಕೆಲಸ ಮಾಡಕತ್ತೀನಿ, ಕೆಲಸ ಮಾಡ್ಕೊಡಲಿಗೆಲ್ಲ ಯಾರು ಬಂದ್ ಚಿರಕತ್ತಿರ್ಬೇಕು ಹಿಂಗ್ ಮನೆ ಮುಂದ? ಅಯ್ಯ, ಹೊರ ಬಾ ಮೊದಲ. ಅಯ್ಯ, ಯಾಕೆ ಸಂಗೀತ, ಯಾಕೆ ಹಂಗ ಒದ್ರಕತ್ತಿ? ಅಯ್ಯ, ಅಲ್ಲ ಅನ್ನ ಯಾಕ? ಅಲ್ಲ, ದಬ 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 ನೀರ್ ಚೆಲ್ತೀರಿ. ಅಲ್ಲ, ನೀ ಚೆಲ್ಲಿ ನೀರೆಲ್ಲ ಹಿಂಗೆ ಇಲ್ಲೇ ನಿಂದಿರ್ತಾವ. ಅದನ್ನ ಕಸಬರಿ ತಗೊಂಡ್ ಕಿಸಿ ಮುಂದಕ್ಕೆ ಮಾಡ್ಬಾರ್ದಾ? ಏಯವ, ನೀರ್ ಚೆಲ್ಕಿಸಿ ಹಂಗ ಬಿಟ್ರ ಹುಳ ಆಗಂಗಿಲ್ಲ ನಮಗೆ. ಅಯ್ಯ, ಯಾಕ ನನಗೆ ಹಾಕತ್ ಬಿದ್ದದ? ನಾ ಒಬ್ಬಾಕಿನೇ ಚೆಲ್ತೀನಿ ನೀರು. ಅಯ್ಯ, ನನಗೆ ಹಾಕತ್ ಬಿದ್ದಂದ್ರ ಮತ್ತೆ ನೀರ್ ಚೆಲ್ವಾ ನೀನು? ಅದೇ ಯಾಕತ್ತ? ಯಾಕಂದ್ರ ಆ ಮತ್ತೆ ಚೆಲ್ಕಿಸಿ ಬೈಲಾರ್ದ ಬಿಟ್ರ ಇಲ್ಲ ನಾ ಇಟ್ಟಿ ಏನ ಯಾರನ್ನ ಬಳಿಲಾಕ? ಅಯ್ಯ, ನಾ ಇನ್ನು ಬಳಿಯತ್ ಏನೇನ ಏನ ಆ ಇಟ್ನೆ ಥೇ ನಿನಗ? ನೀ ಎಲ್ಲ ನಿನಗೆ ಬೇಕಾಗಿ ಬಳದ ಕಿಸಿ ಬಂದ್ ನನ್ನ ಮಾತಾಡಿದ್ರೆ ನಡೆಯಂಗಿಲ್ಲ, ನಾ ಹೇಳ್ತೀನಿ ಈಗ. ಅಯ್ಯ, ನಿನ್ನ ಮಾತಾಡಿದ್ರೆ ನಡೆಯಂಗಿಲ್ಲ ಅಂದ್ರ ಮತ್ತೆ ನೀರ್ ಯಾರು ಚೆಲ್ತಾರ ಇಲ್ಲಿ? ನೀರ್ ಯಾರು ಚೆಲ್ತಾರ ಅವ್ರಿಗೆ ಮಾತಾಡ್ಬೇಕಿಲ್ಲ? ಮತ್ತೆ ಚೆಲ್ಲಾದ್ರೂ ಬಿಟ್ಕಿಸಿ ಮಾತಾಡಿದ್ರೆ ನನಗೇನ ಹಾಕಿ ಹೊಡ್ಲಿಕ್ಕಿಲ್ಲ ಅವ್ರು. ಅಯ್ಯ, ನಿಂದೊಳ ಆಯ್ತಲ್ಲ. ಅಲ್ಲ, ಮನ್ಯಾಗ ಕೂತಾಕಿನ ಕರ್ದ ಕಿಸಿನ ಜಗಳಕ್ಕ ನಿಂತಿದೆ ಅಂದ್ರೆ ಹೆಂಗಿರ್ಬೇಕಿದು? ನೋಡವ, ನನಗೇನು ಮಾಡಕ್ ಕೆಲಸ ಹೋಗ್ಸಿ ಇಲ್ಲ ನೋಡಿ ನೀನು ಕರ್ದ ಕಿಸಿನ ಜಗಳ ಮಾಡ್ಕೊತ ನಿಂದಿರ್ಲಕ್ಕ. ಹ್ಮ್, ಮತ್ತೆ ಮಾಡಕ್ ಕೆಲಸ ಹೋಗ್ಸಿ ಇಲ್ಲ ಬಿಟ್ಟು ಬಂದ್ ಕಿಸಿ ಇಲ್ಲ ನಮ್ಮ ಮನೆ ಮುಂದೆ ಬಾಯಿ ಬಿಡಕತ್ತಿ ಗಲ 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 ಗಲ. ಏಯ್, ಪರ್ಸೆಂಟ್ ಮುಖದಕ್ಕಿನೇ ಹೇಳೋದು ಕೇಳೋದಿಟ್ಟು. ಅಲ್ಲ, ಚರಂಡಿ ಬಳಿ ಅಂದ್ರೆ ಮತ್ತೆ ಗಲಗಲ ಬಾಯಿ ಬಿಡ್ತೀನಿ ಅಂತ ಹೇಳ್ತಿಲ್ಲ. ಮೊದಲು ಗಲಗಲ ಬಾಯಿ ಬಿಡ್ಕೊಂಡು ಹೊರ ಬಂದವ್ರು ಯಾರು? ಆ ನಿನಗೆ ನಾ ಸೂಕ್ಷ್ಮಿಲಿ ಒದರಿದ್ದೇ ಇಲ್ಲ. ಏಯ್, ಊರ್ ಪರ್ಸೆಂಟ್ ಮೋತಕ್ಕೆ ಒಂದು ಕೊಟ್ನೆ ಅಂದ್ರೆ ನೋಡು, ಮತ್ತ ಮಕ ಹಣಮಪ್ಪಾಗಿತ್ತು ನಿಂದು. ಮಾತಾಡೋದಿಟ್ಟು ಸೀದಾ ಮಾತಾಡೋದು ಕಲಿ ಮೊದಲ. ನಾ ಸೀದಾನೆ ಮಾತಾಡಕತ್ತೀನಿ, ಯಾರ ತರ ತಿಳ್ತಾರ ಮಾತಾಡಕ್ಕೆ ನೀನು. ನೀ ಹೆಂಗ್ ಮಾತಾಡಿ ನಾನು ಅದಕ್ಕೆ ಹಂಗ್ ಮಾತಾಡಕತ್ತೀನಿ. ಮೊದಲ ಏನದ ನೀ ಸೀದಾ ಮಾತಾಡೋದು ಕಲಿ. ಅವ್ವ, ಮನಾರ ಯಾರ ಮಕ್ಕಳ ತಾಯಿ ಗೊತ್ತಾಕದಿಲ್ಲ, ಬುದ್ಧಿ ಎಲ್ಲಿಟ್ಟಿದ್ದಿ? ಪರ್ಸೆಂಟ್ ಮೋದಿದ ಅಲ್ಲ, ಪರ್ಸೆಂಟ್ ಮೋದಿದ ಅಲ್ಲ, ಸಣ್ಣವರು ದೊಡ್ಡವ್ರು ನೋಡಿ ನೀ ಮಾತಾಡೋದು ಕಲಿ, ನನಗೆ ಹೇಳಕ್ ಬರ್ತಿ. ಅಯ್ಯ, ಇವು ಯಾಕೆ ಹಿಂಗ್ ನಿಂತು ಬಾಯಿ ಬಿಡಕತ್ತಾವ? ಲ್ಯಾಟು ಜಗಳ ಮಾಡಕತ್ತಾರ ಏನ್ ಎದ್ರ ಸಂಬಂಧ ಮಾಡಕತ್ತಾರ ನೋಡು. ನಾನು ನಿನಗೆ ಏನೋ ಅಂದಿಲ್ಲ, ನಾಲ್ಗೆ ಏನದ ಹತ್ತಿಡಿದು ಮಾತಾಡಿ ಸೀದಾ. ಅಯ್ಯ, ಯಾಕ್ರೆ ಜಗಳ ಆಡಕತ್ತೀರಿ? ಅಯ್ಯ, ಬಾರ ನಿನ್ನ ಕಲ್ಯಾಣಕ್ಕ. ಅಲ್ಲ, ಒಳಗಿದ್ದಕ್ಕಿನ ಕರಕಿಸಿನ ಜಗಳ ನಿಂತವಳ ಈಕಿ ಎಷ್ಟು ತಿಂಡಿದ್ದಿರ್ಬೇಕು? ಆ, ಯಾರಿಗದ ತಿಂಡಿ? ನಿನಗಲ್ಲ ತಿಂಡಿ, ಒಣ ತಿಂಡಿ ನಿಂದು. ಅಲ್ಲ, ಜಗಳ ಎದ್ರ ಸಂಬಂಧ ಬಂದದ ಅದು ಹೇಳ್ರಿ. ಇಬ್ರು ಹಸಿ ತಿಂಡಿ ಒಣ ತಿಂಡಿ ಅನ್ಕೋತಿದ್ರು, ನಮ್ಗೇನ್ ಗೊತ್ತಾಗಬೇಕ ಇವ? ನೋಡಾಕ ಅಲ್ಲ, ದಿನ ಹೊತ್ತಂಟ್ರು ಮುಸುರಿ ತಿಕ್ಕಿ ನೀರ್ ಚಲ್ತಾಳ, ಬಟ್ಟೆ ಒಗೆದು ನೀರ್ ಚಲ್ತಾಳ. ಅಲ್ಲ, ತಮ್ಮ ಹುಡುಗರಿಗೆ ಒಂದ್ಸಲ ಜಳಕನೂ ಇಲ್ಲೇ ಮಾಡಿಸ್ತಾಳ. ಅಲ್ಲ, ಇಟ್ಟೆಲ್ಲ ಮಾಡಿಸ್ತಾಳ ಈಕಿ. ಹುಟ್ಟು ನೀರ್ ಬಂದ್ ಕಿಸಿ ಅಲ್ಲಿ ಗೋಡೆ ನಿಂದಿರ್ತೇ ಅಕ್ಕ ನೋಡು, ಅಲ್ಲಿ ನೋಡೊಂದಿಟ್ಟು. ಆ ನನಗರ ಹೊಡಿ ಮೆಟ್ಲಿ, ಈಕಿಗರ ಹೊಡಿ. ಅನ್ನಕ್ಕೆ ಏನಂದೆ ಒದರಿ ಕಿಸಿಂದ್ರ ಏನದ? ಯಾಕ ಹುಟ್ರು ಒಂದೊಂದಿನ ಚರಂಡಿ ಬಳಿತೀವಿ, ನೀನು ಒಂದಿನ ಬಳಿಯವ ಅಂತಂದ್ರ ಈಕಿ ನನ್ ಜೋಡ ಜಗಳಕ್ ನಿಂತಾವಳ. ಈಕ ಈಕಿ ಎಟ್ಟು ತಿಂಡಿರ್ಲಕ್ಕ ಇಲ್ಲಿಕ್ಕಿದ ಹೆಂಗ್ಸಿದು? ನಿಂದೆಂತ ಒಣ ತಿಂಡಿಯಾ? ನಿಂದೆಂತ ಒಣ ತಿಂಡಿ? ಹಾ, ಒಳಗಿದ್ದಕ್ಕಿಗೆ ಏನದ ಕರೆದ ಕಿಸಿದ್ರ ಮತ್ತೆ ಇದು ಜಗಳ ಮಾಡ್ದಲ್ದೆ ಮತ್ತೆ ನನಗೇನದ ತಿಂಡಿ ಪಿಂಡಿ ಅಂತ ಮಾತಾಡ್ತಿದಿ. ಎಂತದ್ರ ಅದು ನೋಡ್ತೀನಿ ಬಾ ನಿನ್ ತಿಂಡಿ. ಬಾಲ ನೋಡೇ ಬಿಡು, ಅಟ್ಟಿತ್ತಂದ್ರ ನೋಡ್ತೀನಿ ನಾನು. ಹಾ, ಹೇಳಕ್ ಬಂದಕ್ಕೆ ಜಗಳಕ್ ಬಿದ್ದಿ ಬೀಳ್ತಿದ್ರ ನೀ ಅಂತ ಹೆಂಗ್ಸ ನೀನು? ಅಯ್ಯ, ಹೋಲ್ ಬಿಡ್ರಿ ನಿಮ್ಮ. ಅಲ್ಲ, ಆ ಹೊಲಸ್ ಚರಂಡಿ ಸಮಯ ಜಗಳ ಮಾಡ್ಕೊತಿದ್ದೀರ ಇಬ್ರು? ಅಲ್ಲ, ದಿನ ಹೊತ್ತಟ್ರು ಒಬ್ರಿಗೊಬ್ರು ಎದುರು ಮಾರಿ ನೋಡ್ತೀರಿ, ಬಿಟ್ಟು ಜಗಳ ಮಾಡ್ಕೊತಿದ್ದೀರಲ್ಲ.
ಅದಕ್ಕೆ ಈಕಿ ಗೊತ್ತಾಗಕ್ಕಿಲ್ಲ, ಮತ್ತೆ ಈಕಿ ಹೊಟ್ಟಿಗೆ ಅನ್ನಾಗಿನ ಉಡ್ತಾಳ ಏನು ಹೇಳಿ ತಿಂತ ಅನ್ಬೇಕೀಕಿ. ನೋಡಕ ನೋಡ್ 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 ನೋಡು, ನಾ ಏನ್ ಅಂದಿದ್ದರ ಆಗಿರ್ಬೇಕು ಆಗಿದ್ದರ ಆಗಿರ್ಬೇಕು. ಮಾತುಗಳು ನೋಡಿ ಎಷ್ಟು ದೊಡ್ಡ ಮಾತಾಡ್ತಾಳ ನೋಡ್ ನೋಡ್. ನಾ ಮಾತ್ ನಾ ಮಾತಾಡಿದ್ರ ಸಣ್ಣವರು ದೊಡ್ಡ ನೋಡಿ ಮಾತಾಡ್ತಾಳ ಈಕಿ. ಏ ಭಾಗವ, ಹೋಗ್ಲಿ ಬಿಡು. ಮತ್ತೆ ನೀರ್ ಚೆಲ್ತಿಲ್ಲ, ನೀರ್ ಚೆಲ್ಲದಕ್ಕೆ ಬಳಿಬೇಕಲ್ಲವ ನೀನು ಒಂದಿನ ಅಂದಾಳ. ಅದಕ್ಕೆ ಯಾಕೆ ಅಂತಪ್ರಿ ನೀನು ದೊಡ್ಡ ದೊಡ್ಡ ಮಾತಾಡಿಕೆ ಆಗಿನ ಕೈಲಿ ಹೊಳ್ಳೆ ಅನ್ಸ್ಕೋತಿ? ಅಯ್ಯ ಅಲ್ಲ ಯಾಕ ಇಲ್ಲ, ಅವು ನೀರ್ ಚೆಲ್ ಈಗ ನಾ ಒಬ್ಬಾಕೆ ಚೆಲ್ತೀನಿ ನಾನು. ಓಣ್ಯಾಗ ಅಟ್ಟು ಮಂದಿ ಯಾರಿಲ್ಲ, ಅಟ್ಟು ಮಂದಿ ಚೆಲ್ತಾರೆ. ಈಕಿ ಅಟ್ಟು ಮಂದಿಗೆ ಹೇಳ್ಬೇಕು, ನನಗೆ ಅಟ್ಟು ಮಂದಿಗೆ ಬಿಟ್ಟು ನನಗೆ ಒಬ್ಬಾಕಿ ಯಾಕೆ ಬಂದು ಯಾಕೆ ಹೇಳಕ್ ಬಂದ್ಲಿಕ್ಕಿ? ಅಟ್ಟು ಮಂದಿ ಚೆಲ್ಲಿದ್ರ ಅಟ್ಟು ಮಂದಿ ದಿನ ಒಬ್ರು ಬಳಿತಾರ, ಅದಕ್ಕೆ ನೀನು ಬಳಿ ಹೇಳಕ್ ಬಂದಿ ನಿನಗೆ ಬಟ್ ಮಾಡ್ಕಿಸಿದ್ರ. ಅಯ್ಯ ಮತ್ತೆ ಹುಟ್ಟರು ಒಂದೊಂದ್ ದಿನ ಬಳಿತಾರತ್ತಲ್ಲ, ನೀನು ಒಂದಿನ ಬಳಿಬೇಕವ. ನೀರ್ ಚೆಲ್ಕಿಸಿದ್ರೆ ಅಂದ್ರೆ ಸುಮ್ ಹಂಗ ಕುಂದಿರ್ತೀನಿ ಅಂದ್ರೆ ಹೆಂಗ? ಅಲ್ಲ ಇಲ್ಲಿ ಕುಂದ್ರೋರು ಮಾಡೋರು ನಿಂದ್ರೋರು ನೀವೇ ಎಲ್ಲ ಎಲ್ಲ ಹುಟ್ಟು. ಆ ನೋಡಣ್ಣ, ಯಾಕೆ ಹೇಳಿದ್ರೆ ಏನದ ಹಂಗ ಮಾತಾಡಕತ್ತಾಳ ನನಗ? ಆಗಲ್ಲ ಯಾಕ ನನಗ ನನಗಾಗಲ್ಲ. ಈಗ ಬಂದು ಸನ್ಯಾಗ ಸೂಕ್ಷ್ಮಿಗೆ ಹೇಳಿದ್ಲು ಅಂದ್ರೆ ನಾ ಮಾಡ್ತಿದ್ದೆ. ಈಕಿ ಇಟ್ಟು ಮಾರಿ ಹರ್ಕೊಂಡ್ ಹೇಳಕತ್ತ ಅಂದ್ರೆ ಈಕಿ ಹೇಳದ್ ನಾ ಯಾಕೆ ಮಾಡ್ಲಿ? ನನಗರ ಏನ್ ಹರ್ಕತ್ತಿರ್ತದ ಅಂತ ಪರಿ ಈಕಿನ ಕೈಲಿ ಅನ್ಸೋದು ಮಾಡಂತ ಜರವತ್ತರ ಏನೋ ನನಗ. ಅಯ್ಯ ಅಲ್ಲ ಭಗವ, ಹಂಗಂದ್ರೆ ಹೆಂಗ? ಹಂಗಂದ್ರೆ ಹೆಂಗಂದ್ರ ಅದು ಹಂಗೆ. ಅಯ್ಯಯ್ಯ ನೀ ಮಾತಾಡೋ ಲೆಕ್ಕ ಬಿಡವ ಇದು ಅಂತೀಯನ? ಅಯ್ಯ ಈಗ ಒಬ್ಬಾಕಿ ಅಂದಿ ಸಾಲಲ್ತನ, ಅದಕ್ಕೆ ಉಸಿರು ಬಂದಿರ ನನ್ನ ಮಾತಾಡ್ಬೇಕತ್ತೇಳಿ. ಅಲ್ಲ ಭಗವ, ಅಲ್ಲ ಜಗಳ ಮಾಡಕತ್ತಿರ್ತೆ ಬಿಡಿಸ್ಬೇಕಂತ ನಾ ಬಂದಿ ನಮಗ ಹಿಂಗತಿಯಲ್ಲ. ಅಲ್ಲ ನೀ ಹಿಂಗ ಬೆಕ್ಕದ ಹೊಡಿಸತ್ರು ನಾಳೆ ಯಾರ ಬಿಡ್ಸಕ್ ಬಂದ್ರ ಹೆಂಗ್ ಬರ್ತಾರೆ ಹೇಳು? ಬಂದ್ರ ಬಿಡ್ಸಕ್ ಬಂದ್ರ ನೀ ಹಿಂಗ್ ಮಾತಾಡಿದ್ರ ಮತ್ತಿನ ನನ್ನ ಯಾಕ ಆಕೆ ಯಾಕ ಒಂದು ಗೊತ್ತ ಹಿಂದು ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಅಂದ್ರೆ ಒಮ್ಮೆ ಇಲ್ಲಿ ಹೇಳಕ್ ಬಂದ ನೋಡು. ಅಯ್ಯ ನಿನ್ನ ಮಾತಲ್ಲ ಬಿಡು ಇವತ್ತು ಹೇಳಿ. ಅಲ್ಲ ಪೂರ್ತಿ ಕೇಳ ಕೇಳ್ಬೇಕಿಲ್ಲ, ಏನಾಯ್ತು ಎಂತ ಆಯ್ತು ಅಂತ ಹೇಳಿ ಕಿಸಿದ್ರ. ಅಯ್ಯಯ್ಯ ಅಲ್ಲ ಇದು ತಿಂತಾನೆ ನಿಂತ್ ನೋಡಿಲ್ಲ ನಿಂತ್ ನೋಡಾದೆ ನೀನ್ ಹೇಳಕ್ ಬಂದಿನಿ ನೋಡಣ್ಣ ಯಾಕ? ಅದೇ ನಾ ಬರೇ ಮಾತಾಡಿದ್ರೆ ಮಾತಾಡಿ ಹೇಳಕ್ ಬಂದ್ರೆ ನಾನು ಜೋಡ ಜಗಳಕ್ ಬಿದ್ದಾಳಿಕಿ. ಅಯ್ಯ ಹೌದವ, ಹಾ ನೀ ಹೇಳಕ್ ಬಂದ್ರೆ ನಾ ಜಗಳಕ್ ಬಿದ್ದೀನಿ. ಯಾಕಂದ್ರ ನಾ ಮನ್ಯಾಗ ಕೆಲಸ ಬಗ್ಸಿ ಎಲ್ಲ ಬಿಟ್ಕಿಸಿ ಕೂತಿದ್ನಲ್ಲ, ಅದಕ್ಕ ಏನು ಮಾಡ್ಲಿ ಏನು ಮಾಡ್ಲಿ ಅನ್ಕೋತ ನೀನ್ ಜೋಡ ಜಗಳಕ್ ಬಂದಿನ ಅಲ್ಲ. ಹ್ಞೂ ಮತ್ತ ಈಗ ಬಾಗವ, ಈಗ ಹೋಲಿ ಬಿಡು, ಸುಮ್ನೆ ಏನದ ಯಾಕೆ ಅದನ್ನೆಲ್ಲ ಬಳಸ್ಕೊತ ಹೋತಿ? ಮತ್ತೆ ನೀರ್ ಚೆಲ್ಲದೆ ಕರೆ ಅದ, ದಿನ ಒಬ್ಬ ಬಳಿತಾರತ್ತ, ನೀನು ಒಂದಿನ ಬಳಿಯವ. ಹಂಗ ಮಾ ಅಂದ್ರೆ ಹೆಂಗ ಚೆಲ್ಲಿ ಕಿಸಿ ಸುಮ್ ಕೂತ್ರೆ ಹೆಂಗತ್ತ ಆಕಿ ಹೇಳಕ್ ಬಂದಾಳ. ಹ್ಞೂ ಅನ್ನೋದು ಕಲಿ. ಸುಮ್ನೆ ಏನದ ಹಂಗಾಯ್ತು ಹಿಂಗಾಯ್ತು ತಂದ್ ಕಿಸಿ ಯಾಕೆ ಸುಮ್ನೆ ಜಗಳಕ್ ಮೂಲ್ ಮಾಡ್ಕೋತಿ? ಅಯ್ಯಯ್ಯ ಅಲ್ಲ ಯಾಕ ಇವ್ರೆಲ್ಲರೂ ಚೆಲ್ಲಿದ್ ನೀರ್ ನಾ ಬಳ್ಕೊತ ನಿಂದಿರ್ಲೇನು? ನಾ ಮನ್ಯಾಗ ಕೆಲಸ ಬಗ್ಸಿ ಇಲ್ಲ ಅವ್ರಿಗೇನ ಇಲ್ಲ, ಅದಕ್ಕೆ ಬಳ್ಕೊತ ನಿಂದಿರ್ತಾರ, ಅವ್ರಿಗೇನು ಬಳಿಯತ್ ಹೇಗೆ ನಾನು? ನೀನು ಹಂಗೆ ಮಾತಾಡ್ತಿಲ್ಲ ಅಯ್ಯವ. ಅಯ್ಯಯ್ಯ ಅವ್ರು ಚೆಲ್ಲಿದ್ ನೀರೆಲ್ಲ ನಾ ಯಾಕೆ ಬೈಲಿ ಅಂತ ಮತ್ತೆ ನೀ ಚೆಲ್ಲಿದ್ ನೀರು ಅವ್ರು ಬಳಿತಾರಲ್ಲ, ಹಾ ಅವ್ರಿಗಿಲ್ಲ ಕೆಲಸ ಬಗ್ಸಿ ಕೇಳ್ತೇನ ನೀನ್ ಯಾಕ? ಅಯ್ಯಯ್ಯ ನಾ ದಿನ ಒಬ್ರು ಮನೆಗೆ ಹೋಗಿ ಕಿಸಿ ಬಾಗ್ಲ ಬಡ್ಬಡ್ದು ಬಾಗ್ಲ ಬಡ್ಬಡ್ದು ನೀವು ಬೈರಿ ನೀವು ಬೈರಿ ನೀವು ಬೈರಿ ಅಂತ ಹೇಳಿ ಏನ್ರ ಅವ್ರಿಗೇನು ಬರ್ಸ್ಲಾಕ್ ಹಚ್ಚಿದೆ ಅನ್ನ? ಅಯ್ಯಯ್ಯ ಇದೇನ ಹಿಂಗ ಮಾತಾಡ್ತದ? ಅಲ್ಲ ನೀರ್ ಚಲ್ತತ್ತಿ ಬಳೆಯರ ಮಾತಾ ಹಿಂಗ ಆಡ್ತಾರ ತಿರ್ತಾರ ಮಾತಾಡ್ತಾರ ನೋಡು. ಏ ಅಲ್ಲ ಹಿಂಗ ಮಾತಾಡಿದ್ರೆ ಕೇಳಕರ ಯಾರು ಬರ್ತಾರ? ಅಯ್ಯವ ಅಯ್ಯವ ನಿನ್ ಮನೆ ಕೆಲಸ ಇದ್ರ ನೀವು ನೋಡ್ಕೋ ಹೋಗ, ನೀ ಹೇಳಕ್ ಬಾ ಅಂತ ಹೇಳಿ ನಿನಗಿಲ್ಲಿ. ಅಯ್ ನಿನ್ನ ಮನಸ್ ಮೂತೆ ಹಾಕಿದ್ಯಾ ಒಯ್ದು ನೀನು? ಅಲ್ಲ ಈ ಟಿಲ ಮಾತಾಡ್ತಿಲ್ಲ, ನಾಳೆ ಒಬ್ರಿಗೊಬ್ರು ನೀವು ಹೊಡೆಯರ್ ಸತ್ರು ಯಾರು ಬಿಡ್ಸಕ್ ಬರಲ್ಲ. ಇಂಥವೆಲ್ಲ ಮಾತಾಡ್ಬೇಡ, ಇವು ಬಾ ದಿನ ನಡೆಯಂಗಿಲ್ಲ ಮಾತ. ಅಲ್ಲ ನೋಡೇಕ ನೀವು ಹೇಳಕ್ ಬಂದವ್ರಿಗೆ ಹಿಂಗ್ ಮಾತಾಡ್ತಾಳಿಕಿ. ಈಗ ನಾ ಬಂದ ಅನ್ನಕರ ಏನಂದಿದೆ ಲೆಕ್ಕ ಹಾಕ್ರಿ ನೀವೇ ಇಲ್ಲಿ ಅಂತೀಯನಲ್ಲೇ. ನೋಡಿಕಿ ಎಟ್ಟ ಹಡಬ್ರು ಜಾಣ್ಯಾಳ. ಹಾ ಈಕಿ ಚೆಲ್ಲದ ನೀರ್ ನಾ ಬಳಿಬೇಕತ್ತ, ನಾ ಚೆಲ್ಲದ ನೀರ್ ಇವು ಅವಕುರ್ನ ಯಾರು ಬಳಿತಾರತ್ತ. ಈಗ ಇಲ್ಲಿ ನಮ್ಮ ನಾಯಿ ಹಿಡ್ಕೊಂಡು ನೋಡು ಒಟ್ರಿಗೆ ದಿನ ಒಬ್ಬೊಬ್ರಿಗೆ ಬೈಲಾಕ. ಏ ನಿಮ್ಗೆ ಬಳಿ ಅಂದಿನ ಏನ ಬಳಿ ಅಂದಿನ ದಿನ ಒಬ್ಬೊಬ್ರಿಗೆ ನಿಮ್ಮ ತಿಂಡಿ ಹೆಚ್ಚಾಗಿ ನೀವು ಬಳದಕ್ಕೆ ನನ್ನ ಮಂತ್ರ ಬಂದು ಜಗಳ ಮಾಡಕತ್ರ ಹರಕ ಕಾಲ್ ಮಾಡ್ತಾವ ಹೊಡಿತೀನ.
ಅಯ್ಯಯ್ಯ, ಹರ್ಕ ಕಾಲ ಬರ್ತಾವ ಹೊಡಿಯಕಿಕಿ ಕಾಲ ಮೆಟ್ಟಾವಿಲ್ಲ ನೋಡೆ ವಾ ಹಾಕೊಳಕ ಅಂತೇನಡೆ. ಏ ಬಾಗವ, ಆ ಏ ಹಂಗ ಮಾತಾಡ್ಬೇಡ. ಆ ನಿನಗೊಬ್ಬಾಕಿ ಅವನ ಚಪ್ಪಲ್ ಕಾಲಾಗ ನಮಗೂ ಅವ. ನಿನಗೆ ಒಂದ ಜೋಡಿದ್ರೆ ನಮ್ಗೆ ಇಪ್ಪತ್ತೆಂಟು ಜೋಡದವ. ಆ ಹರಿತನ ತಂದು ಹೊಡಿತೀನಿ ನಿನಗ. ಹುಸಿರ್ ಬಾಳ ಇರ್ ನೀ ಮತ್ತ. ನಮಸ್ಕಾರ ಎಲ್ಲರಿಗೂ. ಆ, ಜಗಳ ಮಾಡಾಕತ್ತಾರೆ. ಜಗಳ ಮಾಡ್ಬೇಕಾದ್ರೆ ಒಂದಿಟ್ಟು ಏನ್ರ ಬೈಗಳಿದ್ರೆ ಚಂದ ಅನಿಸ್ತತೆ. ಜಗಳದಾಗ ಏನದ ಬೈಗಳಗಳು ತಗೊಂಡಿನ್ರಿ. ಏನ್ ಹಿಂಗ್ ಮಾತಾಡಕತ್ತಾರಲ್ಲಿ ಇವ್ರ ತೇಸಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಆ, ಬೈಗಳಗಳನ್ನ ಈ ಕಡೆ ಒಳಗೆ ಬೈಗಳಗಳು ಬೈಯಲ್ರಿ ಹಳ್ಳಿಗಳ ಕಡೆ. ಆದ್ರ ನಾ ಇಲ್ಲಿ ಅಷ್ಟೇ ಸಂಕ್ಷಿಪ್ತದಾಗ ತಗೊಂಡಿನ್ರಿ. ಒಂದ್ ಸ್ವಲ್ಪ ಕತಿ ಒಳಗೆ ಆ ರೀತಿ ಮಾತುಗಳಿದ್ರೆ ಚಂದ ಅನಿಸ್ತತೆ ತಗೊಂಡಿನ್ರಿ. ಯಾರು ಏನು ತಪ್ಪು ತಿಳ್ಕೊಬೇಡ್ರಿ. ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋ ನೋಡ್ಲಾರ್ದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ. ನಿಮ್ಗೆ ಕತಿ ಹೆಂಗೆ ಅನಿಸ್ತತೆ ಕಮೆಂಟ್ನಾಗ ತಿಳಿಸಿ. ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ. ಆ, ದಯವಿಟ್ಟು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ಹೆಂಗೆ ನೋಡಬೇಡ್ರಿ. ದಯವಿಟ್ಟು ರೀ, ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಮಾಡಕತ್ತೀವಿ. ದಯವಿಟ್ಟು ಐದುನೂರು ಸಬ್ಸ್ಕ್ರೈಬರ್ ರೀಚ್ ಜಲ್ದಿ ಮಾಡಿರಿ, ಹಂಗೆ ಮಾಡಬೇಡ್ರಿ. ದಯವಿಟ್ಟು ಸ- ಇದು ಸಪೋರ್ಟ್ ಮಾಡಿರಿ. ಇನ್ನೊಂದು ಚಾನಲ್ ಅದಲ್ರಿ, ಆ ಚಾನಲ್ಗೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ಚಾನಲ್ ವಿಡಿಯೋ ಇವತ್ತು ಬಿಟ್ಟಿದ್ದೆ, ಹೆಂಗೆ ಅನಿಸ್ತತೈಸಿ ಒಬ್ರು ಕಮೆಂಟೇ ಹಾಕಿಲ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.